ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ. ಇವತ್ತಿನ ನನ್ನ ವಿಡಿಯೋ ವಿಚಾರ ಮಕರ ರಾಶಿಯವರ ಜುಲೈ ತಿಂಗಳ ಭವಿಷ್ಯ. ಹಾಗೆ ಈ ಒಂದು ರಾಶಿಯಲ್ಲಿ ನಿಮ್ಮಲ್ಲಿ ಯಾವ ರೀತಿ ಗ್ರಹಗಳು ಪ್ರಭಾವ ಬೀರುತ್ತೆ, ನೀವು ಯಾವ ರೀತಿ ಇರಬೇಕು, ನಿಮ್ಮ ರಾಶಿಯ ಅಧಿಪತಿ ಯಾರು, ಅವನು ನಿಮಗೆ ಯಾವ ರೀತಿ ಸಹಾಯ ಮಾಡ್ತಾನೆ ಅನ್ನುವ ಎಲ್ಲ ವಿಚಾರಗಳು ಸೊ ನಿಮಗೆ ಈಗ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ಹೊಸೊಬ್ಬರು ಯಾರಾದರೂ ಈ ನನ್ನ ಚಾನಲ್ಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇದು ನಿಮ್ಮ ರಾಶಿ ನೋಡಿ. ಈ ರಾಶಿಯವರಿಗೆ ಒಂದು ಕಿವಿ ಮಾತು ಏನಂತಂದರೆ, ನಿಮಗೆಲ್ಲರಿಗೂ ಗೊತ್ತಿದೆ, ಮಕರ ರಾಶಿ ಹಾಗೂ ಕುಂಭರಾಶಿ ಅಧಿಪತಿ ಯಾರು? ಶನಿ. ಈ ಒಂದು ಶನಿಯು ಏನು ಮಾಡ್ತಾನೆ ಅಂತಂದರೆ, ಅವನ ಕಾರಕತ್ವಕ್ಕೆ ತಕ್ಕಂತೆ, ಅವನು ಯಾವ ಭಾವದಲ್ಲಿ ಸ್ಥಿತನಾಗಿದ್ದಾನೋ ಆ ಒಂದು ಭಾವಕ್ಕೆ ತಕ್ಕಂತೆ ಅವನು ಫಲವನ್ನು ಹಾಗೂ ಅವನ ಒಂದು ಸ್ವಭಾವ ಪ್ರಕಾರ, ಅವನು ಮೂಲ ಸ್ವಭಾವದ ಪ್ರಕಾರ ಅವನು ಫಲವನ್ನು ಕೊಡ್ತಾ ಇರ್ತಾನೆ. ಇದನ್ನು ನೀವು ತಿಳಿದುಕೊಂಡು ನಡೆದರೆ ಮುಂದೆ ನಿಮ್ಮ ನಡೆ, ನಿಮ್ಮ ಜೀವನ ಒಂದು ಆಶ್ಚರ್ಯಕರವಾಗಿರುತ್ತೆ ಅನ್ನೋ ವಿಚಾರ ನಿಮಗೆ ತಿಳಿದಿರಲಿ. ನೋಡಿ, ಶನಿಯು ಈಗ ತನ್ನದೇ ಆದ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವರಿಗೆ ದೂರದ ಪ್ರಯಾಣ ಅನಿವಾರ್ಯವಾದೀತು. ಈ ರಾಶಿಯವರಿಗೆ ಈಗ ಸದ್ಯಕ್ಕೆ ಶನಿಯೊಬ್ಬನೇ ಸಹಾಯಕ ಅಥವಾ ಹಿತೈಷಿ. ನಿಮ್ಮ ಕಷ್ಟಗಳಿಗೆ ಸ್ಪಂದಿಸುವವನು ಅವನೊಬ್ಬನೇ. ಯಾಕಂದರೆ ನಿಮಗೆ ಈಗ ಮೂರನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ಮೂರನೇ ಮನೆ ಬಹಳ ಒಳ್ಳೆಯದು. ಖಂಡಿತವಾಗ್ಲೂ ನೀವು ಅಂದುಕೊಂಡ ಕೆಲಸಗಳನ್ನು ನೀವು ಕಷ್ಟಪಟ್ಟು ಮಾಡಿದರೆ ಖಂಡಿತವಾಗ್ಲೂ ಆಗುತ್ತೆ. ಅದು ಕೂಡ ಅವನು ಈ ಒಂದು ರಾಶಿನಲ್ಲಿ, ಅಂದರೆ ಮೀನರಾಶಿಯಲ್ಲಿ, ನಿಮ್ಮ ರಾಶಿಯಿಂದ ಮೂರನೇ ರಾಶಿ, ದೀರ್ಘಕಾಲದವರೆಗೆ ಅಂದರೆ ಒಂದು 2.5 ವರ್ಷದವರೆಗೆ ನಿಮಗೆ ನೀವು ಅಂದುಕೊಂಡಷ್ಟು, ಅಂದುಕೊಳ್ಳದೇ ಇರುವಷ್ಟು ಫಲಗಳನ್ನು ನಿಮಗೆ ಕೊಡ್ತಾನೆ. ಆದ್ದರಿಂದ ಯಾವುದೇ ಕೆಲಸಗಳನ್ನು ನೀವು ಕಷ್ಟಪಟ್ಟು ಹಠತೊಟ್ಟು ಮಾಡಿದ್ರಿ ಅಂತಾದರೆ ಖಂಡಿತ ಇತರ ಯಾವುದೇ ಗ್ರಹಗಳು ಕೊಡದ ಫಲವನ್ನು ಈ ಒಂದು ಗ್ರಹ ಕೊಡುತ್ತೆ ನಿಮಗೆ. ಅಂದರೆ ಬೇರೆ ಗ್ರಹ ಕೊಡೋದಕ್ಕಿಂತಲೂ 2ರಿಂದ 3 ಪಟ್ಟು ಹೆಚ್ಚಿನ ಲಾಭವನ್ನು ಈ ಶನೇಶ್ವರ ಸ್ವಾಮಿ ನಿಮಗೆ ಕೊಡ್ತಾನೆ ಮತ್ತು ಅವನ ಅನುಗ್ರಹ ಕೂಡ ನಿಮಗಿಲ್ಲಿ ಆಗುತ್ತೆ. ಇದು ಖಂಡಿತ ನಿಮಗೆ ಗ್ಯಾರಂಟಿಯನ್ನು ನಾನು ಕೊಡ್ತೇನೆ. ಪ್ರಯತ್ನ ನಿಮ್ಮದು, ಆದರೆ ಆಲಸ್ಯವನ್ನು ಸ್ವಲ್ಪ ಬಿಟ್ಟು ಬಿಡಬೇಕಾಗುತ್ತೆ. ಇವತ್ತು ಮಾಡಿದ್ರಾಯಿತು, ನಾಳೆ ಮಾಡಿದ್ರಾಯಿತು ಅಂತ ನೀವು ಆಲಸ್ಯ ಮಾಡಿದರೆ ಏನಾಗುತ್ತೆ, ಮತ್ತೆ ಅದು ಹಾಗೆ ಮುಂದೂಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸಿಕ್ಕ ಸಮಯವನ್ನು, ಯಾಕಂದರೆ ಗುರುಬಲ ಇಲ್ಲದೇ ಇರುವ ಕಾರಣ, ಯಾಕಂದರೆ 5ನೇ ಮನೆಯಲ್ಲಿ ಗುರು ನಿಮಗೆ ಲಾಸ್ಟ್ ಟೈಮ್ ಇದ್ದು ಭಾಳಷ್ಟು ನಿಮಗೆ ಹೆಲ್ಪ್ ಮಾಡಿದ್ದಾನೆ. ಎಜುಕೇಷನ್ಗೆ ಸಂಬಂಧಪಟ್ಟ ವಿಚಾರದಲ್ಲಾಗಲಿ, ಹಣದ ವಿಚಾರದಲ್ಲಾಗಲಿ, ಬೇರೆ ಎಜುಕೇಷನ್ ಸಂಬಂಧಪಟ್ಟ ವಿಚಾರದಲ್ಲಾಗಲಿ ಗುರು ತುಂಬ ಹೆಲ್ಪ್ ಮಾಡಿದ್ದಾನೆ. ಗುರುವಿನ ವಿಷಯ ಮತ್ತು ನಾನು ಆಮೇಲೆ ತಿಳಿಸ್ತಿದ್ದೀನಿ. ಹಾಗೆ ಆಲಸ್ಯವನ್ನು ನೀವು ಬಿಟ್ಬಿಟ್ರೆ ಬಹಳ ಒಳ್ಳೆಯದು. ಒಂದು ಏಮ್, ಒಂದು ಗುರಿಯನ್ನು ಇಟ್ಕೊಳ್ಳಿ. ಆ ಗುರಿಯನ್ನು ಮತ್ತು ಯಾವುದೇ ಅಡಚಣೆಗಳು ಬಂದರೂ ಕೂಡ ಅದನ್ನು ಯಾವುದನ್ನು ಕೇರ್ ಮಾಡದೆ, ಲೆಕ್ಕಿಸದೆ ಮುನ್ನುಗ್ಗಿ ಅದನ್ನು ಸಾಧಿಸುವವರೆಗೆ ಛಲ ಬಿಡದ ತ್ರಿವಿಕ್ರಮನಂತೆ ಯಾವುದೇ ರೀತಿಯ ಒಂದು ಹೆದರಿಕೆ ಇಲ್ಲದೆ ಮುಂದೆ ಹೆಜ್ಜೆ ಇಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಆಗುತ್ತೆ. ಅದರಲ್ಲಿ 100% ಜಯ ನಿಮ್ಮದಾಗುತ್ತೆ, ಖಂಡಿತವಾಗ್ಲೂ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗೆ ಪ್ರತಿ ದಿವಸ ಓಂ ಶಂ ಶನೇಶ್ವರಾಯ ನಮಃ ಅನ್ನುವ ಮಂತ್ರವನ್ನು 108 ಸಾರಿ ತಪ್ಪದೆ ಪಠಿಸಿ. ಇದರ ಫಲವನ್ನು ನೀವು 100% ಪಡಿತೀರಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ರಾಹುವಿನ ವಿಚಾರಕ್ಕೆ ಬಂದರೆ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾರೆ ಈಗ ಕುಂಭರಾಶಿಯಲ್ಲಿ. ಈಗ ನೀವು ಏನು ಮಾಡಬೇಕಂತಂದರೆ ನಿಮ್ಮ ಒಂದು ಅನಾವಶ್ಯಕ ಖರ್ಚುಗಳನ್ನು ಸ್ವಲ್ಪ ನೋಡ್ಕೊಳ್ಳಿ. ಸೊ ನಿಮಗೆ ಅದು ಖರ್ಚು ಮಾಡಿಸುತ್ತೆ, ಬೇಕಾ ಬೇಡವಾ, ಅನ್ನೆಸರಿ ಖರ್ಚಾಗ್ತಾ ಹೋಗುತ್ತೆ. ಅನಾವಶ್ಯಕ ಖರ್ಚುಗಳ ಮೇಲೆ ಸ್ವಲ್ಪ ಕಡಿವಾಣ ಹಾಕಿದರೆ ಒಳ್ಳೆಯದು. ಮತ್ತು ನಿಮ್ಮ ಮಾತು ಕೂಡ ಹಾಗೆ ಹಿತವಾಗಿರಲಿ, ಮಿತವಾಗಿರಲಿ. ಕುಟುಂಬದಲ್ಲಿ ಕೆಲವು ಸಾರಿ ನಿಮ್ಮ ಮಾತುಗಳಿಂದ ಕುಟುಂಬದ ಬೇರೆ ಇತರ ಸದಸ್ಯರಿಗೆ ಬೇಸರವೂ ಕೂಡ ಬರ್ಬೋದು. ಅದಕ್ಕೋಸ್ಕರ ನಿಮ್ಮ ಮಾತಲ್ಲಿ ತುಂಬ ಕೇರ್ಫುಲ್ ಆಗಿಬಿರಿ. ಸೊ ಹಾಗೆಯೇ ಹಣ ಜಾಸ್ತಿ ತುಂಬ ಖರ್ಚಾಗುತ್ತೆ, ತುಂಬ ಹುಷಾರಾಗಿರ್ಬೇಕಾಗುತ್ತೆ ನೀವು. ಹಾಗೆ ಮತ್ತು ರಾಹುವಿನ ಒಂದು ಏನಾದರೂ ಒಂದು ನಿಮಗೆ ಸಮಸ್ಯೆ ಬಂತು ಅಂತಂದರೆ ಅದಕ್ಕೆ ನಾನು ಒಂದು ಪರಿಹಾರ ಕೊನೆಯಲ್ಲಿ ಹೇಳ್ತಿದ್ದೀನಿ. ಹಾಗೆ 29ರ ನಂತರ, ಈ 29ರ ನಂತರ ಫೈನಾನ್ಸ್ ಬಿಸ್ನೆಸ್ ಮಾಡುವವರಿಗೆ, ಲೇವಾದೇವಿಗಾರರಿಗೆ, ಕಲಾಕಾರರಿಗೆ, ಕೃಷಿ ಸಂಬಂಧಪಟ್ಟ ಹಾಗೂ ಆಭರಣ ಅಂಗಡಿಯವರಿಗೆ ಹೆಚ್ಚಿನ ಲಾಭವಾಗುವ ನಿರೀಕ್ಷೆಗಳು ಕಂಡು ಬರ್ತಾ ಇದೆ. ಹಾಗೂ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಸುವ ತಯಾರಿಯನ್ನು ಮಾಡ್ತಿರ್ತೀರ. ಮತ್ತು ಆರನೇ ಮನೆಯಲ್ಲಿ ಗುರು ರೋಗಸ್ಥಾನದಲ್ಲಿ, ಅಂದರೆ ಆರನೇ ಮನೆ ಅಂತಂದರೆ ನಿಮ್ಮ ರಾಶಿಯಿಂದ ಆರನೇ ಮನೆ, ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನ, ಆರನೇ ಮನೆಯಲ್ಲಿ ಅಂದರೆ ನಿಮ್ಮ 12ನೇ ಮನೆ ಅಧಿಪತಿ ಮತ್ತು ಮೂರನೇ ಮನೆ ಅಧಿಪತಿಯಾಗಿರೋ ಗುರು ಈಗ ಐದನೇ ಮನೆಯಿಂದ ಆರನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾನೆ. ನಿಮಗೆ ನಾನು ಆವಾಗಲೇ ಹೇಳಿದ್ದೀನಿ, ಐದನೇ ಮನೆಯಲ್ಲಿರುವ ಸಂತಾನ ಭಾಗ್ಯ ಕೂಡ ಸಿಕ್ಕಿದೆ. ಕಳೆದ ವರ್ಷ ಭಾಳಷ್ಟು ಅನುಕೂಲ ಆಗಿದೆ. ಹಣಕಾಸು ವ್ಯವಹಾರದಲ್ಲಿ ಆಗಲಿ ಅಥವಾ ಏನಾದರೂ ತೀರ್ಥಯಾತ್ರೆ ಮಾಡೋದಲ್ಲಾಗಲಿ ಭಾಳಷ್ಟು ಈ ಒಂದು ಗುರು ನಿಮಗೆ ಎಲ್ಲ ರೀತಿಯ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾನೆ. ನೀವು ಅಂದುಕೊಂಡ ಕಾರ್ಯಗಳೆಲ್ಲ ಬಹಳಷ್ಟು ಜನ ನನ್ನ ಹತ್ರ ಹೇಳಿದ್ದಾರೆ, ತುಂಬ ಅವರಿಗೆ ಸಕ್ಸಸ್ ಆಗಿದೆ. ಹೈಯರ್ ಎಜುಕೇಷನ್ ಆಗಲಿ, ಬೇರೆ ಹೊಸದಾಗಿ ಯಾವುದಾದ್ರೂ ನೀವೊಂದು ವಿದ್ಯೆ ಕಲಿಬೇಕಾದರೂ ಕೂಡ ನೀವು ಅಂದುಕೊಂಡ ರೀತಿಯಲ್ಲಿ ನಿಮಗೆ ಸಹಾಯ ಆಗಿದೆ. ಹಾಗೆ ಈಗ ಅದೇ ಗುರು ಬಂದು ಈಗ ಆರನೇ ಮನೆಯಲ್ಲಿದ್ದಾಗ ಫುಲ್ಲು ಉಲ್ಟಾಗ್ಬಿಡ್ತಾನೆ. ಯಾಕಂದರೆ ರೋಗಸ್ಥಾನದಲ್ಲಿ ಬಂದಾಗ ಕೆಲವು ಶುಭಗ್ರಹಗಳು ಕೊಡುವ ಫಲ ಇದೆಯಲ್ಲ, ಆ ಕೆಟ್ಟ ಫಲ ಆ ಒಂದು ಬೇರೆ ಪಾಪಗ್ರಹ ಕೊಡೋದಕ್ಕಿಂತಲೂ ತುಂಬ ವರ್ಸ್ಟ್ ಆಗಿರುತ್ತೆ ಕೆಲವು ಸರಿ. ಅದಕ್ಕೋಸ್ಕರ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸ್ವೀಟನ್ನು ಸ್ವಲ್ಪ ಕಮ್ಮಿ ಮಾಡೋದು ಒಳ್ಳೆಯದು, ಜಾಸ್ತಿ ಸ್ವೀಟ್ ತಿನ್ನುವವರು. ಮತ್ತು ಈ ಒಂದು ಸ್ವಲ್ಪ ಡಯಾಬಿಟಿಕ್ಸ್ ಆಗಲಿ ಅಥವಾ ಬೇರೆ ಏನಾದರೂ ಲಿವರ್ ಸಂಬಂಧಪಟ್ಟದಾಗಲಿ, ಕಫದ ಬಾಧೆಯಲ್ಲಾಗಲಿ ಅದು ಸ್ವಲ್ಪ ಆಗ್ಬೋದು. ಅದಕ್ಕೋಸ್ಕರ ಇಮಿಡಿಯೇಟಾಗಿ ಅದಕ್ಕೆ ಪರಿಹಾರ ಮಾಡಿಕೊಳ್ಳಿ, ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಅದಕ್ಕೆ ಚಿಕಿತ್ಸೆಗೆ ತೆಗೆದುಕೊಳ್ಳಿ. ಹಾಗೂ ಮತ್ತೆ ಇನ್ನೊಂದೇನಪ್ಪ ಅಂತಂದರೆ, ಈ ಗುರು ರಾಹುವಿನ ನಕ್ಷತ್ರದಲ್ಲಿ ಸ್ಥಿತನಾಗಿರುವುದರಿಂದ ಇಲ್ಲಿ ರಾಹು ಮತ್ತು ಗುರುವಿಗೆ ಒಟ್ಟಿಗಿದ್ರೆ ಚಂಡಾಲ ಯೋಗ ಅಂತ ಹೇಳ್ತೀವಿ ನಾವು. ಅದಕ್ಕೆ ಈ ಒಂದು ರಾಹುವಿನ ನಕ್ಷತ್ರ ಸ್ಥಿತನಾಗಿರೋದ್ರಿಂದ ಇನ್ನೂ ವರ್ಸ್ಟ್ ಆಗಿರುತ್ತೆ. ಕೆಲವು ಏನಾದರೂ ಸಮಸ್ಯೆ ಬಂತು ಅಂತಂದರೆ, ಏನಾದರೂ ರೋಗಗಳು ಏನಾದರೂ ಬಂತು ಅಂದರೆ ಅದನ್ನು ಪತ್ತೆ ಹಚ್ಚಲಿಕ್ಕಾಗೋದಿಲ್ಲ. ಪತ್ತೆ ಹಚ್ಚಲಾಗದ ಕೆಲವು ಆರೋಗ್ಯದ ಸಮಸ್ಯೆಗಳು ಕೂಡ ಬರಲಿ ಎದುರಾಗ್ಬೋದು. ಅದಕ್ಕೋಸ್ಕರ ಯಾವುದೇ ಒಂದು ಚಿಕ್ಕ ಪುಟ್ಟ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಕೂಡಲೇ ಅದನ್ನು ಡಾಕ್ಟರ್ ಹತ್ರ ತೋರಿಸಿ ಅದಕ್ಕೆ ಪರಿಹಾರ ಮಾಡಿಕೊಳ್ಳಿ. ಯಾಕಂದರೆ ಪತ್ತೆ ಹಚ್ಚಲಿಕ್ಕೆ ಆಗೋದಿಲ್ಲ. ಸೊ ರಾಹುವಿನ ಒಂದು ಇದೇ ನೇಚರೇ ಅದೇ ಥರ ಇರುತ್ತೆ, ಆಯಿತಾ. ಮತ್ತು ಪ್ರಕೃತಿಯಲ್ಲಿ ಸಿಗುವ ತರಕಾರಿ ಆಗಲಿ, ಹಣ್ಣು ಆಗಲಿ, ಸೊಪ್ಪುಗಳನ್ನು ಹೆಚ್ಚಿಗೆ ನೀವು ಸೇವಿಸಿದರೆ ದೇಹಕ್ಕೂ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೂ ಜುಲೈನಲ್ಲಿ ಮತ್ತು ಆರರ ರವಿ ಏನು ಮಾಡ್ತಾನೆ ಇಲ್ಲಿ ಆರನೇ ಮನೆಗೆ ಜೂನ್ 15ರಿಂದ ಜುಲೈ 15ವರೆಗೆ ಆರರ ರವಿ ಮತ್ತು ಗುರು ಒಟ್ಟಿಗಿರ್ತಾರೆ. ಯಾವಾಗ ಇಲ್ಲಿ ಮಿಥುನ ರಾಶಿಯಲ್ಲಿ. ಆವಾಗ ಇಲ್ಲಿ ಏನಾಗುತ್ತೆ ಅಂತಂದರೆ ತಂದೆಗೆ ಅಸೌಖ್ಯ ಕೂಡ ಆಗಬಹುದು. ಮತ್ತು ಪಿತ್ರಾರ್ಜಿತ ಆಸ್ತಿಯಲ್ಲಿ ನಿಮ್ಮ ಒಂದು ಸಹೋದರರು, ಸಹೋದರ ವರ್ಗದವರು ಯಾವುದೇ ರೀತಿ ಅದು ನ್ಯಾಯವಾಗಿ ಸಿಗಬಾರ್ದಂತಿದ್ರೂ ಕೂಡ ಅದನ್ನು ನ್ಯಾಯವನ್ನು ಅನ್ಯಾಯದ ರೀತಿಯಲ್ಲಿ ಅದನ್ನು ಇದು ಮಾಡಿಕೊಂಡು, ಅಂದರೆ ನ್ಯಾಯವನ್ನು ಲೆಕ್ಕಿಸದೆ ತಮ್ಮ ಲಾಭಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರ ದಯದಾಕ್ಷಿಣ್ಯ ಇಲ್ಲದೆ ಪಾಲನ್ನು ಕೇಳಲಿಕ್ಕೆ ಕೂಡ ಮುಂದಾಗಲಿಕ್ಕೆ ಸಾಕು. ಅದು ಕೂಡ ಚಾನ್ಸಸ್ ತುಂಬ ಇದೆ. ಮತ್ತು ರಾಜಕೀಯದಲ್ಲಿ ಅಧಿಕಾರಿ ವರ್ಗದವರ ಪ್ರಭಾವ ಮತ್ತು ಅಸಡ್ಡೆಯಿಂದ ಯಾವುದೇ ಒಂದು ರೀತಿಯ ಕೆಲಸವನ್ನು ಸರಿಯಾಗಿ ಮಾಡದೆ ಅಸಡ್ಡೆ ಮಾಡಿಕೊಳ್ಳೋದು, ಕೇರ್ಲೆಸ್ ಮಾಡಿಕೊಳ್ಳೋದು, ಅವರು ಒಂದು ಪವರನ್ನು ತೋರಿಸೋದು, ಇದರಿಂದ ಏನಾಗುತ್ತೆ ನಿಮಗೆ ಮಾನಸಿಕ ಹಿಂಸೆಯಾದೀತು. ಸೊ ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿರುವ ಕುಜನೂ ಅಷ್ಟೇ ರಕ್ತಹೀನತೆ ಅಥವಾ ಅದಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ತೊಂದರೆ ಮಾಡಿಯಾನು. ಆದಷ್ಟು ನಿಮ್ಮ ಜಾಗ್ರತೆಯು ಬೇಕಾದೀತು. ಮತ್ತು ವಾಹನ ರಿಪೇರಿ ಕೂಡ ಇಲ್ಲಿ ಬರುವ ಸಾಧ್ಯತೆ ಇದೆ.
ಮತ್ತು ಮುಖ್ಯವಾಗಿ ಸ್ತ್ರೀಯರಲ್ಲಿ ವ್ಯವಹಾರ ಮಾಡುವಾಗ ಪರಸ್ಪರ ಕಲಹದಿಂದಾಗಿ ಜಗಳಗಳು ಉಂಟಾಗಬಹುದು, ಮನಸ್ತಾಪಗಳು ಕೂಡ ಇಲ್ಲಿ ಉಂಟಾಗಬಹುದು. ಮತ್ತು ನೀವು ಅಂದುಕೊಂಡ ಹಾಗೆ ಕೆಲವರು ಈ ಹಿಂದೆ ಅಂದುಕೊಂಡಿದ್ದಾರೆ, ನಾವು ಪ್ರವಾಸ ಮಾಡಬೇಕು, ಯಾತ್ರೆ ಮಾಡಬೇಕು, ಅದರಲ್ಲಿ ಪುಣ್ಯ ಸಂಪಾದನೆ ಮಾಡಬೇಕು ಅಂತ ಹೇಳ್ಕೊಂಡು. ಪ್ರವಾಸ ಯಾತ್ರೆಯನ್ನು ಕೂಡ ಖಂಡಿತವಾಗಲೂ ಮಾಡೋದಕ್ಕೆ ಇದೊಂದು ಉತ್ತಮ ಸಮಯ. ನೀವು ಮಾಡ್ತಾ ಇದ್ದೀರಾ, ಮಾಡ್ತೀರಾ, ಹಾಗೂ ಇದರಿಂದ ಒಂದು ಪುಣ್ಯ ಸಂಪಾದನೆ ಕೂಡ ಇಲ್ಲಿ ಆಗುತ್ತೆ. ಮತ್ತು ವ್ಯಾಪಾರಸ್ಥರಿಗೆ ತಾವು ಮಾಡ್ತಿರೋ ವ್ಯಾಪಾರವನ್ನು ಇನ್ನೂ ವೃದ್ಧಿ ಮಾಡ್ಕೋಬೇಕು, ಡೆವಲಪ್ಮೆಂಟ್ ಮಾಡ್ಕೋಬೇಕು, ಅಥವಾ ಬೇರೆ ಬ್ರ್ಯಾಂಚ್ಗಳನ್ನು ಮಾಡಿಕೊಂಡು ನಾನು ಇನ್ನೂ ಅಂದರೆ ವ್ಯಾಪಾರ ದೊಡ್ಡದಾಗಿರುತ್ತೆ, ಸೊ ಸಾಕಾಗೋದಿಲ್ಲ ಒಂದೇ ಒಂದು ಚಿಕ್ಕದ ಒಂದು ವ್ಯಾಪಾರ ಮಾಡ್ತಾ ಇರುವ ಒಂದು ಆ ಜಾಗದಲ್ಲಿ ಮತ್ತೆ ಬೇರೆ ಬ್ರಾಂಚಸ್ಗಳನ್ನು ಮಾಡಿಕೊಂಡು ಆ ಒಂದು ವ್ಯಾಪಾರವನ್ನು ವೃದ್ಧಿ ಮಾಡಿ ಅದರಲ್ಲಿ ಹೆಚ್ಚಿನ ಲಾಭವನ್ನು ಖಂಡಿತ ಅವರು ಪಡೀತಾರೆ. ಅಂದರೆ ಹೆಚ್ಚಿನ ಶಾಖೆಗಳನ್ನು, ಬ್ರಾಂಚಸ್ಗಳನ್ನು ಮಾಡಿ ಆರಂಭ ಮಾಡಿ ಅದರಲ್ಲಿ ಒಂದು ನೀವು ಏನು ಮಾಡ್ತೀರಾ, ನಿಮ್ಮ ಒಂದು ಉತ್ಸಾಹ ಕೂಡ ಒಂದು ಆಶಾದಾಯಕವಾಗಿರುತ್ತದೆ ಅಂತ ಹೇಳ್ಬೋದು. ಇಲ್ಲಿ ವಿಶೇಷವಾಗಿ ಬಿಲ್ಡಿಂಗ್ ಅಸೆಸರೀಸ್ ಅಂದರೆ ಕಟ್ಟಡದ ಸಾಮಗ್ರಿಗಳು ಹಾಗೂ ಕೃಷಿಗೆ ಸಂಬಂಧಪಟ್ಟ ಪ್ರಾಡಕ್ಟ್ಗಳನ್ನು ಯಾರು ಸೇಲ್ ಮಾಡ್ತಾರ, ಮತ್ತು ವಿಲಾಸಿ ವಸ್ತುಗಳು ಅಂದರೆ ಒಂದು ಐಷಾರಾಮಿ ವಿಲಾಸಿ ವಸ್ತುಗಳು, ಭೋಗ ವಸ್ತುಗಳು ಅಂತ ಹೇಳ್ಬೋದು. ಅಂಥ ಒಂದು ವಸ್ತುಗಳ ಮಾರಾಟದಿಂದ ಉತ್ತಮ ಲಾಭ ಕೂಡ ಇಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಆವಾಗಲೇ ಹೇಳಿದಂಗೆ ನಿಮ್ಮ ಎರಡನೇ ಮನೆಯಲ್ಲಿ ರಾಹು ಇದ್ದಾರೆ. ಅದಕ್ಕೋಸ್ಕರ ರಾಹುವಿನ ಏನಾದರೂ ಕೆಟ್ಟ ಫಲ ಏನಾದರೂ ಬಂತು ಅಂತಂದರೆ ನಿಮಗೆ ಗೊತ್ತಾಯಿತು ಅಂತಂದರೆ ರಾಹುವಿನಿಂದ ನನಗೆ ಈ ಥರ ಸಮಸ್ಯೆ ಆಗಿದೆ ಅಂತಂದರೆ, ಯಾಕಂದರೆ ಅಷ್ಟೊಂದು ಸಮಸ್ಯೆ ಬರೋದಿಲ್ಲ. ಯಾಕಂದರೆ ಮಿಥುನ ರಾಶಿಯಿಂದ ಗುರುವಿನ ಒಂದು 9ನೇ ದೃಷ್ಟಿ, ಅದೃಷ್ಟದ ಒಂದು ಸ್ಥಾನದ ದೃಷ್ಟಿ ರಾಹುವಿನ ಮೇಲೆ ಇರೋದ್ರಿಂದ ಅವನ ಕೆಟ್ಟ ಪರಿಣಾಮಗಳೆಲ್ಲ ಅಲ್ಲಿ ಇದಾಗುತ್ತೆ. ಯಾಕಂದರೆ ಈಗ ನಾನು ಅದನ್ನು 100% ಇಲ್ಲಿ ಹೇಳೋಕ್ಕಾಗಲ್ಲ, ಒಂದು ಸ್ವಲ್ಪ ಪರ್ಸೆಂಟ್ ಇರ್ಬೋದು. ಯಾಕಂದರೆ ಗುರುಗ್ರಹ ಬಂದ್ಬಿಟ್ಟು ಶುಭಗ್ರಹ ಆಗಿರೋದ್ರಿಂದ ಮತ್ತೆ ಅವನು ಗುರುವೇ ರಾಹುವಿನ ನಕ್ಷತ್ರದಲ್ಲಿರುವಾಗ ಸ್ವಲ್ಪ ಸಮಸ್ಯೆಗಳು ಬಂದರೂ ಬರ್ಬೋದು. ಅದಕ್ಕೋಸ್ಕರ ಅದೇ ಹೇಳಿದಂಗೆ ನಿಮ್ಮ ಆರೋಗ್ಯದ ಬಗ್ಗೆ ಯಾವುದೇ ರೀತಿಯ ಒಂದು ಅದನ್ನು ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಆ ಥರ ಏನೋ ಸಮಸ್ಯೆ ಬಂತು ಅಂತ ನಿಮ್ಗೆ ಅನಿಸಿದರೆ ನೀವೇನು ಮಾಡಿ ಅಂತಂದರೆ ರಾಹುಗ್ರಹಕ್ಕೆ ಈ ರೀತಿ ಪರಿಹಾರವನ್ನು ಮಾಡಿ. ನೋಡಿ, ಕೆಲವು ದೇವಸ್ಥಾನಗಳಲ್ಲಿ ಆಲದ ಮರ ಇರುತ್ತೆ, ಆಲದ ಮರ ಅಥವಾ ಬೇವಿನ ಮರ ಅಲ್ಲ ಹತ್ತಿರದಲ್ಲಿ ಇರುತ್ತೆ. ಆಗ ಅಲ್ಲಿ ಏನಾಗುತ್ತೆ ಅಂದರೆ ಆ ಆಲದ ಮರಕ್ಕೆ ಮತ್ತು ನೀವು ಬೇವಿನ ಮರಕ್ಕೆ ಅಲ್ಲಿ ಆ ಒಂದು ಮರದ ಪಕ್ಕದಲ್ಲಿ ನಾಗದೇವತೆಗಳು ಅಲ್ಲಿ ವಾಸವಾಗಿರ್ತವೆ ಅಲ್ಲಿ. ಸೊ ಈ ಮರಗಳ ಬುಡದಲ್ಲಿ ಅದು ಇರಿಸಲ್ಪಟ್ಟಿರ್ತಾರೆ ಅಲ್ಲಿ ನಾಗದೇವತೆಗಳ ವಿಗ್ರಹಗಳನ್ನು ನೀವು ನೋಡಿರ್ಬೋದು. ಇಂಥ ಒಂದು ದೇವತೆಗಳಿಗೆ ಅಂಥ ಒಂದು ಮರಕ್ಕೆ ಸೇರಿಬಿಟ್ಟು ಪ್ರದಕ್ಷಿಣೆ ಹಾಕಿದರೆ, ಅದಕ್ಕೆ ಅರಿಶಿನ ಪುಡಿ ಅಭಿಷೇಕ ಮಾಡಿದರೆ ರಾಹುಗ್ರಹದ ಏನೇ ದುಷ್ಪರಿಣಾಮವನ್ನು ನೀವು ಅದನ್ನು ತಗ್ಗಿಸ್ಬೋದು.
ಅರ್ಥ ಆಯ್ತಲ್ವಾ? ಆ ಒಂದು ಆಲದ ಮರ ಹಾಗೂ ಬೇವಿನ ಮರಗಳು, ಅದರ ಒಂದು ಸುತ್ತಲೂ ಮಧ್ಯದಲ್ಲಿ ನಾಗದೇವತೆಗಳ ಒಂದು ಇದಿರುತ್ತೆ, ಕಲ್ಲುಗಳಿರುತ್ತೆ, ಆಯಿತಾ? ಅದರ ಕೆಳಗಡೆ ಬುಡದಲ್ಲಿ ಇಟ್ಟಿರ್ತಾರೆ. ಅದಕ್ಕೆ ನೀವು ಪ್ರದಕ್ಷಿಣೆ ಹಾಕಿ, 7 ಪ್ರದಕ್ಷಿಣೆ, 11 ಪ್ರದಕ್ಷಿಣೆನ, 21 ಪ್ರದಕ್ಷಿಣೆಯನ್ನು ಹಾಕಿ ಅದಕ್ಕೆ ಅರಿಶಿನ ಪುಡಿಯ ಅಭಿಷೇಕ ಮಾಡಿ. 2 ಸರ್ತಿ ಹೇಳ್ತಾ ಇದ್ದೀನಿ. ಇದು ರಾಹುಗ್ರಹದ ಏನೇ ಒಂದು ಕೆಟ್ಟ ಪರಿಣಾಮ ಇದ್ರೂ ಕೂಡ ಅದನ್ನು ತಗ್ಗಿಸುತ್ತೆ. ಮತ್ತು ಒಂದು ಮಂತ್ರ ಹೇಳ್ತೀನಿ, ಇದನ್ನು ಕೂಡ ನೀವು ಅದನ್ನು ಸುತ್ತು ಹಾಕುವಾಗ, ಅಂದರೆ ಮರಕ್ಕೆ ಸುತ್ತು ಹಾಕುವಾಗ ಈ ಒಂದು ಮಂತ್ರ ಹೇಳಿದರೆ ಇನ್ನೂ ಒಳ್ಳೇದು, ನಿಮಗೆ ಅನುಕೂಲ ಆಗುತ್ತೆ. ಅದು ಯಾವುದಂತಂದರೆ, ಆಕಸ್ಮಿಕ್ ಮಂಡಲಿ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತಂ ರಾಹು ಗ್ರಹಂ ಧ್ಯಾಯಾಮಿ ಆವಾಹಯಾಮಿ. ಏನು ಸರಿ ಹೇಳ್ತೀನಿ, ಆಕಸ್ಮಿಕ್ ಮಂಡಲೆ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತಂ ರಾಹು ಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಅಂತ ಪ್ರತಿ ಶನಿವಾರದಂದು ನೀವು ಪಠಣೆ ಮಾಡಿದರೆ ಖಂಡಿತವಾಗಲೂ ಈ ಒಂದು ರಾಹುವಿನ ದುಷ್ಪರಿಣಾಮಗಳು, ದೋಷಗಳು ಖಂಡಿತವಾಗ್ಲೂ ತಗ್ಗಿಸ್ಬೋದು, ಕಮ್ಮಿ ಕೂಡ ಖಂಡಿತ ಆಗುತ್ತೆ. ನನಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ, ಒಳ್ಳೆಯದಾಗಲಿ. ಸೊ ಇಷ್ಟೊಂದು ವಿಷಯಗಳನ್ನು ನಾನು ನಿಮಗೆ ಈ ಮಕರ ರಾಶಿಯವ್ರ ಬಗ್ಗೆ ತಿಳಿಸಿಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.